ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿನ್ನೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಡೋರ ಎಲ್ಲ ನೋಡ್ಕೋಬೇಕಿತ್ತು. ಮನೆ ಫುಲ್ ಕೆಲಸ ಮಾಡಿದ್ದಾಯಿತು, ನಿನ್ನೆ ಏನು ವಿಡಿಯೋ ಮಾಡಿರಲಿಲ್ಲ. ನಾನು ಮೊನ್ನೆ ವಿಡಿಯೋ ಹಾಕಿದ್ದೆ ಅಲ್ವಾ, ಯೂಟ್ಯೂಬ್ ಅರ್ನಿಂಗ್ಸ್ ಎಷ್ಟಿದೆ, ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿಯಾಗಿ ದುಡ್ಡನ್ನು ಅರ್ನ ಮಾಡೋದು, ಅದೆಲ್ಲ ವಿಡಿಯೋ ಹಾಕಿದ್ದೆ. ಸಾಕಷ್ಟು ಜನ ಕ್ವಶನ್ಸ್ ಮಾಡ್ತಾ ಇದ್ರಿ. ಅದಕ್ಕೆಲ್ಲದಕ್ಕೂ ಸಹಿತ ನಾನು ಆಲ್ಮೋಸ್ಟ್ ರಿಪ್ಲೈ ಮಾಡಿದ್ದೀನಿ. ಯಾರಿಗೆಲ್ಲ ರಿಪ್ಲೈ ಮಾಡಿಲ್ಲ ಸಾರಿ, ಅದೆಲ್ಲ ನೋಡೋದಕ್ಕಾಗಲಿಲ್ಲ, ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಆಲ್ಮೋಸ್ಟ್ ಎಲ್ರಿಗೂ ಸಹಿತ ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಓಕೆ, ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಮತ್ತೇನಪ್ಪ ಅಂತಂದರೆ, ಸಾಕಷ್ಟು ಜನ ಕೇಳ್ತಿರೋದು ಒಂದೇ ಕ್ವಶನ್ಸು, ಯಾರಿಗೆಲ್ಲ ಇನ್ನೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಲ್ಲ ಅವ್ರಿಗೆ ಯೂಟ್ಯೂಬ್ ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡೋದು ಏನು. ಮತ್ತು ಜನ ಯೂಟ್ಯೂಬಲ್ಲಿ ಸಿಸ್ಟರ್ ನೀವು ಆನ್ಲೈನ್ ಕ್ಲಾಸಸ್ಗೆ ಜಾಯ್ನ್ ಆಗಿದ್ದೀರಲ್ವ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ, ಅದ್ರ ಬಗ್ಗೆನೂ ಸಹಿತ ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ಇವತ್ತು ಸ್ವಲ್ಪ ಮಾಹಿತಿ ಕೊಟ್ಬಿಡೋಣ ಅಂತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಗೊತ್ತಾ, ಫಸ್ಟ್ ಆಫ್ ಆಲ್ ನಾನು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ, ಆಮೇಲೆ ಮುಂದಿಂದ ಏನಿದೆ ಅದೆಲ್ಲನೂ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಇವಾಗಲೇ ಹೋಗಿ ಜಾಯಿನ್ ಆಗಿ ಅಂತ ಕೇಳ್ಕೊತೀನಿ. ನಾನು ಚಂದನ ಮೇಡಮ್ ಹತ್ರ ಜಾಯಿನ್ ಆಗಿ ಹತ್ತತ್ರ 2 ಮಂತ್ ಆಗ್ತಾ ಬರ್ತಾ ಇದೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಗ್ರಾಮರ್ ವೈಸ್ ಹೇಳ್ಬೇಕು ಅಂತಂದರೆ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಸಖತ್ತಾಗಿ ಹೇಳ್ಕೊಡ್ತಾರೆ. ಏನೇ ಕನ್ಫ್ಯೂಸ್ ಇದ್ರು ಸಹಿತ ನಾವು ಕೇಳಿದ್ರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ, ಅದೊಂದು ತುಂಬ ಇಷ್ಟ ಇರುತ್ತೆ. ಯಾರಿಗೆಲ್ಲ ಇಂಗ್ಲೀಷ್ ಕಲಿಬೇಕು ಅಂತ ಆಸೆ ಇದೆ, ಯಾವ ವಯಸ್ಸಲ್ಲಿ ಬೇಕಾದ್ರೂ ಕಲಿಬೋದು ಫ್ರೆಂಡ್ಸ್. ಈಗ ನಾನು ಕಲಿತಾ ಇಲ್ವಾ, ನನ್ನ ಕಡೆಯಿಂದ ಎಷ್ಟೊಂದು ಜನ ಜಾಯಿನ್ ಆಗಿರೋರು, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಅವರು ಸ್ವಲ್ಪ ಚೆನ್ನಾಗಿ ಆನ್ಲೈನ್ ಕ್ಲಾಸಸ್ಸಲ್ಲಿ ಚೆನ್ನಾಗಿ ಕಲ್ತ್ಕೊಂಡ್ರೆ ಜಾಬನ್ನು ಆಪರ್ಚುನಿಟಿ ಚಂದನ ಮೇಡಮ್ಮು ಖಂಡಿತ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ಹೋಗಿ ಚೆಕ್ಔಟ್ ಮಾಡಿ. ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿ ನೀವು ಫುಲ್ಲು ಡೀಟೇಲ್ಸ್ ಅವ್ರ ಹತ್ರ ಕೇಳಿ ತಿಳ್ಕೊಬೋದು. ನನ್ನ ಒಂದು ನಾನೇನು ಲಿಂಕ್ ಕೊಟ್ಟಿರ್ತೀನಿ, ಮೇನ್ ಚಂದನ ಮೇಡಮ್ ಅವರೇ ಮಾತಾಡೋದು, ಮೇನ್ ಚಂದನ ಮೇಡಮ್ ಅವರೇ ಮಾತಾಡ್ತಾರೆ ಫ್ರೆಂಡ್ಸ್. ಹಾಗಾಗಿ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಇಂಥ ಅವಕಾಶ ಯಾರು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಕಲಿಯೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೀವೇನಾದ್ರು ಕಾಲೇಜ್ ಸ್ಟೂಡೆಂಟ್ ಆಗಿರ್ಬೋದು, ಮುಂದೆ ಇಂಟರ್ವ್ಯೂಗೆ ಹೋಗೋದಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾವ ರೀತಿಯಾಗಿ ಇಂಟರ್ವ್ಯೂ ಪಾಸ್ ಆಗೋದು ಅದೆಲ್ಲ ತುಂಬ ಚೆನ್ನಾಗಿ ಹೇಳಿಕೊಡ್ತಾರೆ. ಇಂಟರ್ವ್ಯೂವಲ್ಲಿ ಯಾವ ರೀತಿಯಾಗಿ ಮಾತಾಡಿದರೆ ಪಾಸ್ ಆಗ್ತೀವಿ, ಸೆಲೆಕ್ಟ್ ಆಗ್ತೀವಿ ಅಂತ ಚಂದನ ಮೇಡಮ್ ಅವರು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಜೊತೆ ನಿಮಗೆ ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದಾರೆ. ಮತ್ತು ಯಾರೆಲ್ಲ ಯೂಟ್ಯೂಬ್, ಇದು ಮೇನ್ ತಿಳ್ಕೊಳ್ಳಿ, ಯಾರೆಲ್ಲ ಯೂಟ್ಯೂಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯಿನ್ ಆದರೆ ಚಂದನ ಮೇಡಮ್ ಅವರು ಫ್ರೀಯಾಗಿ ನಿಮಗೆ ಓನ್ ಚಾನಲನ್ನು ಕ್ರಿಯೇಟ್ ಮಾಡಿ ಅವರೇ ಕೊಡ್ತಾರೆ. ನಿಮಗೆ ಸೆಟ್ಟಿಂಗ್ಸ್ ಏನೇ ಇದ್ರೂ ಸಹಿತ ಅವರೇ ಕ್ರಿಯೇಟ್ ಮಾಡಿ ಮಾನಿಟೈಸೇಷನು ಸಹಿತ ಅವರೇ ಆನ್ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಚಾನ್ಸು ಯಾರು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾರೂ ಈ ಥರ ಮಾಡೋದಿಲ್ಲ. ಬರೀ ಆನ್ಲೈನ್ ಕ್ಲಾಸ್ ತೊಗೊಳ್ತಾರೆ ಅಂತಂದರೆ ಬರೀ ಆನ್ಲೈನ್ ಕ್ಲಾಸ್ ಮುಗಿಸ್ಬಿಡ್ತಾರೆ ಅಲ್ಲಿದ್ದಲ್ಲಿಗೆ. ಚಂದನ ಮೇಡಮ್ ಅವ್ರು ಬಂದು ಬರೀ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಂತಲೇ ಮಾಡ್ತಾ ಇರೋದು. ತುಂಬ ಒಂದೊಳ್ಳೆ ಅವ್ರದ್ದು ಮೇನು ಸುಮ್ಮನೆ ದುಡ್ಡು ಇಸ್ಕೊಂಡು ಬೇಗ ಬೇಗ ಹೇಳ್ಕೊಡೋ ಕಾನ್ಸೆಪ್ಟ್ ಅವ್ರ ಹತ್ರ ಇಲ್ಲ. ಎಷ್ಟು ಚೆನ್ನಾಗಿ ಕಲಿತೀವಿ ನೋಡಿ, ಅಷ್ಟು ತುಂಬ ಸಪೋರ್ಟಿವ್ ಆಗಿ ಅವರು ಇರ್ತಾರೆ. ನಾವೆಷ್ಟು ಚೆನ್ನಾಗಿ ಕಲಿತೀವಿ ಅಷ್ಟು ಮನೆಯಲ್ಲೇ ಕುತ್ಕೊಂಡು ಜಾಬ್ ಆಪರ್ಚುನಿಟಿನ ಸಹಿತ ನಿಮಗೆ ಅವಕಾಶ ಮಾಡಿಕೊಡ್ತಾರೆ. ಯಾವ ರೀತಿಯಾಗಿ ಅವಕಾಶ ಮಾಡಿಕೊಡ್ತಾರೆ ಅಂತಂದರೆ, ಯೂಟ್ಯೂಬ್ ಇರಬೇಕು ಮತ್ತು ಇನ್ಸ್ಟಾಗ್ರಾಮ್ ಕಂಪಲ್ಸರಿ ಇರಲೇಬೇಕಾಗುತ್ತೆ. ಸ್ವಲ್ಪ ಫಾಲೋವರ್ಸ್ ಇದ್ದರೂ ಪರವಾಗಿಲ್ಲ, 500 ಫಾಲೋವರ್ಸು, 1000 ಫಾಲೋವರ್ಸು ಯೂಟ್ಯೂಬಲ್ಲಿ ಇದ್ದರೂ ಪರವಾಗಿಲ್ಲ. ಮತ್ತು ನಿಮಗೆ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಸ್ವಲ್ಪ ಫಾಲೋವರ್ಸ್ ಇದ್ದರೂ ಪರವಾಗಿಲ್ಲ. ನೀವು ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗಿ ಅವ್ರ ಹತ್ರ ಚೆನ್ನಾಗಿ ಕಲಿತಾ ಇದ್ದೀರಾ ಅಂತಂದರೆ ಖಂಡಿತ ನನಗೆ ಹೇಗೆ ಮನೇಲೇ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ ನೋಡಿ, ಅದೇ ರೀತಿಯಾಗಿ ನಿಮಗೆ ತಿಂಗಳ ತಿಂಗಳ ಸಂಬಳ ಕೊಟ್ಟು ಒಂದು ಚಿಕ್ಕದಾಗಿ ಕೆಲಸ ಕೊಡ್ತಾರೆ. ತುಂಬ ಜಾಸ್ತಿ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿ ಅವ್ರ ಹತ್ರ ಕೆಲಸ ಮಾಡ್ಬೋದು. ನಾನು ಹತ್ತತ್ರ 2 ಮಂತಿಂದ ಕೆಲಸ ಮಾಡ್ತಾ ಇದ್ದೀನಿ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಈ ಥರ ಅವಕಾಶ ಯಾರು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯೂಟ್ಯೂಬು ಸ್ಟಾರ್ಟ್ ಮಾಡಿಕೊಡ್ತಾರೆ, ಮಾನಿಟೈಸೇಷನ್ ಆನ್ ಮಾಡಿಕೊಡ್ತಾರೆ. ಮತ್ತು ಯೂಟ್ಯೂಬಲ್ಲಿ ಯಾವ ರೀತಿಯಾಗಿ ಸಕ್ಸಸ್ ಆಗೋದು, ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿಯಾಗಿ ಸಕ್ಸಸ್ ಆಗೋದು, ಪ್ರಮೋಷನ್ ಎಲ್ಲ ಹೇಗೆ ಬರುತ್ತೆ, ಯಾವ ರೀತಿಯಾಗಿ ತೊಗೊಳ್ಬೇಕು, ಅದೆಲ್ಲ ಸಹಿತ ಫುಲ್ಲು ಡೀಟೇಲಾಗಿ ನಿಮಗೆ ಚಂದನ ಮೇಡಮ್ ಅವರು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಜೊತೆಗೆ ನಿಮಗೆ ಇದೆಲ್ಲನೂ ಸಹಿತ ತಿಳಿಸ್ಕೊಡ್ತಾರೆ. ತುಂಬ ರೆಸ್ಪಾನ್ಸಿಬಲ್ ತುಂಬ ಬರ್ತಾ ಇದೆ. ನಾನೇ ಕಲಿತಾ ಇದ್ದೀನಿ ಅಲ್ವ ಫ್ರೆಂಡ್ಸ್, ಇನ್ನೇನು ಬೇಕು? ಆ ಥರ ಮೋಸ ಅಂತೂ ಆಗೋದಿಲ್ಲ. ಸುಮ್ಮನೆ ಅವರು ದುಡ್ಡು ಕಟ್ಟಿಸ್ಕೊಂಡು ಯಾವುದೇ ರೀತಿಯಾಗಿ ಮೋಸ ಮಾಡೋದಿಲ್ಲ ಫ್ರೆಂಡ್ಸ್. ಓಕೆನಾ? ಜಾಸ್ತಿ ಹೇಳ್ತಾ ಹೋದರೆ ನಿಮಗೆ ಬೋರ್ ಆಗಿಬಿಡುತ್ತೆ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಬೇಗ ಬೇಗ ಹೋಗಿ ಚಂದನ ಮೇಡಮ್ ಹತ್ರ ಯಾರೆಲ್ಲ ಇಂಗ್ಲೀಷ್ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಮತ್ತು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು, ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ದುಡ್ಡು ಹೇಗೆ ಅರ್ನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಚಂದನ ಮೇಡಮ್ ಹತ್ರ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯಿನ್ ಆಗಿ ಹೋಗ್ತಾ ಹೋಗ್ತಾ ಇದೆಲ್ಲದೂ ಸಹಿತ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ತುಂಬ ಆಫರಲ್ಲಿ ಬಿಡ್ತಾ ಇದ್ದಾರೆ ಫ್ರೆಂಡ್ಸ್. ಕಡಿಮೆ ಫೀಸಲ್ಲಿ ನಿಮಗೆ ಇರುತ್ತೆ. ಅದೆಲ್ಲ ಫುಲ್ ಡೀಟೇಲಾಗಿ ನಿಮಗೆ ನಾನು ಇವತ್ತಿನ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ಕ್ಲಿಕ್ ಮಾಡಿ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿ ಏನೇ ಫುಲ್ ಡೀಟೇಲ್ಸ್ ಬೇಕು ಅಂದರೆ ಕೇಳಿ ತಿಳ್ಕೊಳ್ಳಿ. ಅದರಲ್ಲಿ ನಾನು ಸಹಿತ ಇರ್ತೀನಿ ಫ್ರೆಂಡ್ಸ್. ನಾನು ಒಬ್ಳು ಸ್ಟೂಡೆಂಟ್ ಅಲ್ವಾ, ಹಾಗಾಗಿ ನಾನು ಸಹಿತ ಇರ್ತೀನಿ. ಯಾವುದೇ ರೀತಿಯಾಗಿ ಭಯ ಬೇಡ, ನಾನು ಇರ್ತೀನಿ. ನಾನಿದ್ಮೇಲೆ ನಿಮಗೆ ಒಂದು ಸ್ವಲ್ಪ ಎನರ್ಜಿ ಬಂದಂಗೆ ಆಗುತ್ತೆ ಅಲ್ವಾ. ಭಯ ಯಾವುದೇ ರೀತಿಯಾಗಿ ಪಡಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಒಂದೊಳ್ಳೆ ನಾಲೆಡ್ಜ್ ತಿಳಿಸ್ಕೊಡ್ತಾರೆ. ಯಾರಿಗೆಲ್ಲ ಮಕ್ಕಳು ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ, ಮಕ್ಕಳಿಗೆ ಹೇಳ್ಕೊಡಕ್ ಆಗ್ತಾ ಇಲ್ಲ, ಮಕ್ಕಳಿಗೆ ಹೋಮ್ವರ್ಕ್ ಡೈರಿಲಿ ಬರ್ಕೊಟ್ಟಿರ್ತಾರೆ, ಅದನ್ನ ಯಾವ ರೀತಿಯಾಗಿ ಓದಬೇಕು, ಯಾವ ರೀತಿಯಾಗಿ ಅರ್ಥ ಮಾಡ್ಕೋಬೇಕು ಅಂತ ನಿಮಗೆ ಗೊತ್ತಾಗಬೇಕು ಅಂತಂದ್ರೆ ಆನ್ಲೈನ್ ಕ್ಲಾಸಸ್ಗೆ ನೀವು ಜಾಯಿನ್ ಆದರೆ ಮಾತ್ರ ಇದೆಲ್ಲ ಖಂಡಿತವಾಗಿ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಓಕೆ, ಬನ್ನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಬೇಗ ಹೋಗಿ ಕ್ಲಿಕ್ ಮಾಡಿ ವಾಟ್ಸಪ್ ಗ್ರೂಪಿಗೆ ಜಾಯಿನ್ಗೆ ಫುಲ್ ಡೀಟೇಲ್ಸ್ ತಿಳ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇಷ್ಟೇ ಫ್ರೆಂಡ್ಸ್. ಇನ್ನು ಮುಂದಿನ ದಿನಗಳಲ್ಲಿ ನಾನು ನನ್ನ ಯೂಟ್ಯೂಬ್ ಅರ್ನಿಂಗ್ಸ್ ಎಷ್ಟಿದೆ, ತಿಂಗಳ ಪೇಮೆಂಟ್ ಎಷ್ಟು ಬಂತು ಅಂತ ನಾನು ಇನ್ನು ಸ್ವಲ್ಪ ದಿನದಲ್ಲೇ ರಿವೀಲ್ ಮಾಡ್ತೀನಿ ಅದನ್ನು ಸಹಿತ. ಓಕೆನಾ? ಇನ್ನೇನಾದ್ರು ಡೌಟ್ಸ್ ಇದೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ಒಂದು ನಿನ್ನೆಯಿಂದ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ಸ್ವಲ್ಪ ಅಲ್ಲಲ್ಲೇ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ, ಅದನ್ನು ಇವತ್ತು ಆ್ಯಡ್ ಮಾಡ್ತೀನಿ. ಹೋಗಿ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ ಈ ಥರದ್ದೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನ ಕೇಳ್ತಾ ಇದ್ರಲ್ವಾ, ನಮಗೂ ಮನೇಲಿ ಕೂತ್ಕೊಂಡು ಏನಾದ್ರು ಒಂದು ಕೆಲಸ ಮಾಡಬೇಕು, ಯಾವ ರೀತಿಯ ಕೆಲಸ ಮಾಡಬೇಕು ಹೇಳಿ ದಯವಿಟ್ಟು ಅಂತ ಕೇಳ್ತಾ ಇದ್ರಿ. ಹಾಗಾಗಿ ಯೂಟ್ಯೂಬ್ ಎಲ್ಲ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಪ್ಲೀಸ್ ದಯವಿಟ್ಟು ಯಾವ ರೀತಿಯಾಗಿ ಏನು ಅಂತ ಕೇಳ್ತಾ ಇದ್ರಲ್ವಾ, ನೀವು ಚಂದನ ಮೇಡಮ್ ಹತ್ರ ಇದೆಲ್ಲ ಕಲ್ತ್ಕೊಂಡು ಅವರೇ ಓನಾಗಿ ನಿಮಗೆ ಚಾನಲನ್ನು ಕ್ರಿಯೇಟ್ ಮಾಡಿ ಮಾನಿಟೈಸೇಷನ್ ಎಲ್ಲ ಅಪ್ಲೈ ಮಾಡಿ ಕೊಡ್ತಾರೆ.
ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಹೋಗಿ ನೋಡ್ಕೊಂಬನ್ನಿ ಏನೆಲ್ಲ ಆಗುತ್ತೆ ಅಂತ ಹೋಗಿ ನೋಡ್ಕೊಂಬನ್ನಿ. ಓಕೆ ಫ್ರೆಂಡ್ಸ್, ಇದು ಬಂದು ನಿನ್ನೆ ವಿಡಿಯೋ ಹಾಕ್ತಾ ಇದ್ದೀನಿ. ಡೋರ ನೋಡಿ, ಬರೀ ಮೈ ಸ್ನಾನ ಮಾಡಿಸಿದ್ದೆ, ಡೋರಾಗೂ ಆಯಿಲ್ ಅಪ್ಲೈ ಮಾಡಿದ್ದೀನಿ, ಎರಡು ಜುಟ್ಟು ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ತುಂಬ ಸ್ವೆಟ್ ಆಗ್ತಾ ಇದ್ದಾಳೆ, ಬೇಸಿಗೆಗಾಲ ಅಲ್ವಾ, ಹಾಗಾಗಿ ಕಾಟನ್ ಬಟ್ಟೆನೇ ಹಾಕಬೇಕಾಗುತ್ತೆ. ಒಂದು ಟೀ ಶರ್ಟು ಸಿಂಪಲಾಗಿ ಒಂದು ಚಡ್ಡಿ ಹಾಕಿ ಎರಡು ಜುಟ್ಟು ಹಾಕಿದ್ದೀನಿ. ಕ್ಯೂಟಾಗಿ ಕಾಣ್ತಾಳೆ ಅಂತ ಅಲ್ಲ ಫ್ರೆಂಡ್ಸ್, ತುಂಬ ಸೆಕೆ ಆಗುತ್ತೆ. ಅವಳದು ಹೇರ್ಸ್ ಎಲ್ಲ ತುಂಬ ಉದ್ದ ಬೆಳೆದಿದೆ. ಯಾವುದು ಪಾಪುಗೆ ಹೇರ್ ಆಯಿಲ್ ಹಾಕ್ತೀರಾ ಅಂತ ಕೇಳ್ತಾ ಇದ್ದೆ. ಸರ್ವಾಣಿ ಕೊಬ್ಬರಿ ಎಣ್ಣೆನೇ ನಾನು ಅಪ್ಲೈ ಮಾಡೋದು, ಮತ್ತು ಎಳ್ಳೆಣ್ಣೆನೂ ಸಹಿತ ಮಿಕ್ಸ್ ಮಾಡಿ ಹಾಕ್ತೀನಿ. ಮಗುಗೆ ಜಾಸ್ತಿ ಹೀಟಾಗಿದೆ ಅಂತಂದರೆ ನಾನು ಹರಳೆಣ್ಣೆ ಬಾಡಿ ಫುಲ್ ಅಪ್ಲೈ ಮಾಡಿಬಿಡ್ತೀನಿ, ಇಲ್ಲ ಅಂತಂದರೆ ಎರಡು ಸಹಿತ ಮಿಕ್ಸ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇವಾಗೇನು ಬಾದಾಮಿ ಎಣ್ಣೆ ಅಪ್ಲೈ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಆ ಬಾದಾಮಿ ಆಯಿಲ್ ಅಪ್ಲೈ ಮಾಡ್ತಿದ್ದೀರಾ ಏನು ಅಂತ ಕೇಳ್ತಾ ಇದ್ರಿ. ಫಸ್ಟು ಸ್ಟಾರ್ಟಿಂಗ್ ಅವಳಿಗೆ ಅಪ್ಲೈ ಮಾಡ್ತಾಯಿದ್ದೆ, ತುಂಬ ಚೆನ್ನಾಗಿತ್ತು, ಅದು ಮಾತ್ರ ತುಂಬ ಅಲ್ಟಿಮೇಟಾಗಿತ್ತು. ನೀವು ಮಕ್ಳಿಗೆ ಏನಾದ್ರು ತುಂಬ ಫೇರ್ ಇಲ್ಲ, ಕಲರ್ ಜಾಸ್ತಿ ಇಲ್ಲ ಅಂತಂದರೆ ಸ್ಟಾರ್ಟಿಂಗು ಬಾದಾಮಿ ಆಯಿಲ್ ಅಪ್ಲೈ ಮಾಡಿ. ಆಮೇಲೆ ನೀವು ಕೊಬ್ಬರಿ ಎಣ್ಣೆ ಬೇಕು ಅಂತಂದರೆ ಸರ್ವಾಣಿ ಕೊಬ್ಬರಿ ಎಣ್ಣೆ ತರಿಸ್ಕೊಳ್ಳಿ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂತಂದರೆ ನಾನು ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಅವ್ರ ನಂಬರನ್ನು ಕೊಟ್ಟಿರ್ತೀನಿ. ತುಂಬ 1 ಲೀಟ್ರಿಗೆ ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಹತ್ತತ್ರ 350 ರುಪೀಸ್ ಇಲ್ಲ 300 ರುಪೀಸ್ ಇರಬೇಕು. ಇವಾಗ ಎಷ್ಟು ರೇಟ್ ಇದೆ ಏನು ಅಂತ ಗೊತ್ತಿಲ್ಲ. ಅವ್ರ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನೋಡಿ ಆಟ ಆಡ್ತಾ ಇದ್ದಾಳೆ ಇವಾಗಂತೂ. ಏನೇನು ಆಟ ಆಡ್ತಿದ್ದಾಳೆ ಅಂತಂದರೆ ಎಷ್ಟು ಚೆನ್ನಾಗಿ ನಮ್ಮನ್ನೇ ಆಟ ಆಡ್ತಾಳೆ ಫ್ರೆಂಡ್ಸ್. ಅವಳು ತುಂಬ ಚೆನ್ನಾಗಿ ನಮ್ಮನ್ನೇ ಕ್ಯೂಟಾಗಿ ಆಟ ಆಡ್ತಾ ಇರ್ತಾಳೆ. ಅವಳು ಕ್ಯೂಟಾಗಿ ಆಟ ಆಡ್ತಿರ್ತಾಳೆ ಅಲ್ವಾ, ಅದೆಲ್ಲ ನೋಡಿ ನಮಗೆ ಖುಷಿ ಆಗ್ತಿರುತ್ತೆ. ಟಾಟಾ ಮಾಡ್ತಾಳೆ, ಬಾಯ್ ಮಾಡ್ತಾಳೆ, ಮತ್ತು ಚಪ್ಪಾಳೆ ಬಡಿತಾಳೆ, ಏನೇನೋ ಅಕ್ಕನ್ನ ಇಲ್ಲಿ ಬಾ ಇಲ್ಲಿ ಬಾ ಅಂತ ಕರಿತಾಳೆ, ಏನೇನೋ ಕಲ್ತ್ಬಿಟ್ಟಿದ್ದಾಳೆ. ಬನ್ನಿ ಇವಾಗ ಸ್ವಲ್ಪ ಸಂಜೆಗೆ ನಾನು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವೆಜಿಟೇಬಲ್ಸ್ ಪಲ್ಯ ತಿನ್ನಬೇಕು, ಹಾಗಾಗಿ ಎಲ್ಲ ಥರದ್ದು ವೆಜಿಟೇಬಲ್ಸ್ ಎಲ್ಲ ಹಾಕಿ ಸಿಂಪಲಾಗಿ ಕಾಳುಗಳೆಲ್ಲ ಮೊಳಕೆ ಕಟ್ಟಿಸಿದ್ದೆ. ಕಡಲೆಕಾಳು ಮತ್ತು ಹೆಸರುಕಾಳು ಮೊಳಕೆ ಕಟ್ಟಿಸಿದ್ದೆ. ಪ್ರೋಟೀನ್ ರಿಚ್ ಇರುತ್ತೆ ಫ್ರೆಂಡ್ಸ್. ನಾವು ಮಕ್ಕಳಿಗೆ ಫೀಡಿಂಗ್ ಮಾಡಿಸೋದ್ರಿಂದ ಹೆಚ್ಚಾಗಿ ಈ ಥರದ್ದು ತರಕಾರಿ ಎಲ್ಲ ತಿನ್ನಬೇಕಾಗುತ್ತೆ. ಹಾಗಾಗಿ ತರಕಾರಿದ್ದು ಪಲ್ಯ ಮಾಡಿ ಸ್ವಲ್ಪ ಸಿಂಪಲ್ಗೆ ಚಪಾತಿ ಮಾಡ್ಕೊಳ್ಳೋಣ ನೈಟಿಗೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ತುಂಬ ಕಷ್ಟ ಆಗುತ್ತೆ ಮಕ್ಕಳು ಇಟ್ಕೊಂಡು ಚಪಾತಿ ಮಾಡೋದು. ನಮ್ಮ ಮನೇಲಿ ಮಿನಿಮಮ್ ಒಂದು 20-25 ಚಪಾತಿ ಬೇಕಾಗುತ್ತೆ. ಸ್ವಲ್ಪ ಕಷ್ಟ ಆಗುತ್ತೆ. ಸಾಗರು ಇರ್ತಾನೆ ಅಲ್ವಾ, ಅವ್ನು ಸ್ವಲ್ಪ ಬೇಯಿಸ್ಕೊಡ್ತಾನೆ, ನಾನು ಸ್ವಲ್ಪ ಉದ್ದುತ್ತಾ ಇರ್ತೀನಿ. ಎರಡು ಮ್ಯಾನೇಜ್ ಆಗುತ್ತೆ ಅಂತ ಇಲ್ಲಿ ನಾನು ಫಸ್ಟು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ಮಸಾಲೆ ಎಲ್ಲ ಮಾಮೂಲಿ ರುಬ್ಕೊಳ್ತೀನಿ. ನೀವು ಯಾವ ರೀತಿಯಾಗಿ ಮಾಡ್ತೀರ ನೋಡಿ. ಇವಾಗ ಇತ್ತೀಚೆಗೆ ನಾನು ರೆಸಿಪಿನೂ ಸಹಿತ ತೋರ್ಸೋದಕ್ಕೆ ಆಗ್ತಾಯಿಲ್ಲ, ಹಾಗೆ ಮೇಲೆ ಮೇಲೆ ವಿಡಿಯೋ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಇನ್ನು ಮುಂದೆ ರೆಸಿಪಿನೂ ಸಹಿತ ಆದಷ್ಟು ನಾನು ಶೂಟ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಟ್ರೈಪಾಡ್ ಬೇರೆ ಇಲ್ಲ, ಟ್ರೈಪಾಡು 2-3 ಆಲ್ರೆಡಿ ಕಿತ್ತೋಗಿದೆ. ಹಾಂ, ಎಂಥ ಚೆನ್ನಾಗಿರುತ್ತಂದ್ರು ಮನೇಲಿ ಮಕ್ಕಳು ಇರ್ತಾರಲ್ವ, ಅವರಂತೂ ನಾನು ಇಟ್ಕೊಂಡು ಮಾಡ್ತೀನಿ ಅಂತ ಏನೇನೋ ಮಾಡಿ ಹದ್ಗೆಡಿಸ್ಬಿಡ್ತಾರೆ. ಪಲ್ಯನೂ ಸಹಿತ ಮಾಡಿದ್ದಾಯಿತು, ತುಂಬ ಬೇಗನೆ ಪಲ್ಯ ಮಾಡಿದ್ದೀನಿ, ಸ್ವಲ್ಪ ತೆಳುವಾಗಿ ಮಾಡಿದ್ದೀನಿ. ನೈಟಿಗೆ ಸ್ವಲ್ಪ ರೈಸು ಮಾಡ್ತೀವಲ್ವ, ಬರೀ ಚಪಾತಿನೇ ತಿನ್ನಬಾರ್ದು, ರೈಸು ಇರಬೇಕಾಗುತ್ತೆ ಅಂತ ಇಲ್ಲಿ ನಾನು ಸಿಂಪಲಾಗೆ ಸ್ವಲ್ಪ ತೆಳುವಾಗೆ ನಾನು ಮಾಡ್ಕೊಂಡಿದ್ದೀನಿ. ಪಲ್ಯ ಎಲ್ಲ ಮಾಡಿದ ನಂತರ ನಮ್ಮ ಡೋರಾ ಏನು ಮಾಡ್ತಿದ್ದಾಳೆ ಅಂತ ನೋಡೋಕೆ ಬಂದರೆ ನೋಡಿ, ಡೋರಾ ಆರಾಮ್ಸಾಗಿ ಕೂತ್ಕೊಂಡಿದ್ದಾಳೆ. ನಾನೇ ಕರ್ಕೊಂಬಂದಿದ್ದು.
ನಮ್ಮ ಅಕ್ಕನ ಮಗನ ಜೊತೆ ಬಿಟ್ಟಿದ್ದೆ, ಅವನು ಎತ್ಕೋತಾನೆ, ಆರಾಮ್ಸೆಗೆ ಎತ್ಕೋತಾನೆ. ಮಂಚದ ಮೇಲೆ ಎತ್ಕೊಳ್ಳಪ್ಪ, ಕೂತ್ಕೊಂಡು ಆಟ ಆಡ್ಸು ಅಂತ ಹೇಳಿದ್ದೆ. ನಾನು ಅಳ್ತಾ ಇದ್ಲಲ್ವ, ಹಾಗೆ ನಾನು ಬಂದಿದ್ದೀನಿ. ಆಮೇಲೆ ಚಪಾತಿ ಮಾಡ್ಕೊಂಡ್ರಾಯ್ತು, ಇಷ್ಟು ಬೇಗ ಎಂತಕ್ಕೆ ಮಾಡ್ಕೊಳ್ಳೋದು ಅಂತ. ಇನ್ನೂ ಒಂದು 7 o'clock ಆಗಿದೆ. ಇವಾಗ ಚಪಾತಿ ಮಾಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಆ ಡೋರ ಆಟ ಆಡಿಸಿ ಅವಳು ಮಲಗಿಸಿದ್ದಾಯಿತು, ಅವಳು ಮಲ್ಕೋತಾ ಇದ್ದಾಳೆ, ನಿದ್ದೆ ಮಾಡ್ತಾ ಇದ್ದಾಳೆ. ನಿದ್ದೆ ಮಾಡೋ ಟೈಮಲ್ಲಿ ಚಪಾತಿ ಮಾಡ್ತಾ ಇದ್ದೀವಿ. ಕ್ವಾಟ್ಲೆ ಕೊಡ್ತಾ ಇದ್ದಾಳೆ ಫ್ರೆಂಡ್ಸ್ ಯಶಿಕಾ, ನಾನು ಉದ್ದುತ್ತೀನಿ, ನನಗೆ ಕೊಡಿ ಕೊಡಿ ಅಂತ. ನಾವು ಚಪಾತಿ ಎಲ್ಲ ಬೇಯಿಸಿ ಲಾಸ್ಟಿಗೆ ಒಂದೇ ಒಂದು ಚಪಾತಿ ಮಾಡೋ ಅಷ್ಟು ಅವಳಿಗೆ ಹಿಟ್ಟನ್ನು ಕೊಟ್ಟು ಮಾಡ್ತಾಯಿದ್ದೀವಿ. ಫಸ್ಟು ಇವಳು ಈ ಥರ ಉದ್ದುತ್ತಾ ಹಿಡ್ದು, ನಾನು ನೋಡಿರಲಿಲ್ಲ ಇಷ್ಟು ಚೆನ್ನಾಗಿ ಉದ್ದುತ್ತಾಳೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಉದ್ದುತ್ತಾ ಇದ್ದಾಳೆ ಅಂತ. ಮುಂಚೆ ಆಗಿದ್ರೆ ನಾನು ಚಪಾತಿ ಮಾಡ್ಬೇಕಾದ್ರೆ ಸ್ವಲ್ಪ ಹಿಟ್ಟು ಕೊಡ್ತಾ ಇದ್ದೆ, ಗಣೇಶ ಮಾಡ್ತೀನಿ ಅಂತ ಇಸ್ಕೊತಾ ಇದ್ಲು. ಗಣೇಶ ಮಾಡಿದ ನಂತರ ಸ್ವಲ್ಪ ಹಿಟ್ಟು ಮಿಕ್ತಾ ಇತ್ತು ಅಲ್ವಾ, ಅದು ಚಪಾತಿ ಮಾಡೋಳು. ಇವತ್ತು ನೋಡ್ತಾ ಇದ್ದು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ ಚಪಾತಿ. ಸ್ವಲ್ಪ ಚೆನ್ನಾಗಿ ಮಾಡ್ತಾ ಇದ್ದಾಳೆ ನಮ್ಮ ಯಶಿಕಾ. ನಾವೇನು ಮಾಡ್ತೀವಿ ನೋಡಿ ಅದನ್ನು ಅವಳು ಚೆನ್ನಾಗಿ ಮಾಡ್ತಾಳೆ. ಅಡುಗೆಲಾಗಿರ್ಬೋದು, ಏನೇ ಒಂದು ಕೆಲಸ ಆಗಿರ್ಬೋದು, ಅದನ್ನು ಚೆನ್ನಾಗಿ ಅವಳು ಮಾಡಿರ್ತಾಳೆ ಫ್ರೆಂಡ್ಸ್. ಅದೊಂದು ಖುಷಿಯಾಗುತ್ತೆ. ಅದೇ ರೀತಿಯಾಗಿ ಚೆನ್ನಾಗಿ ಓದಿದ್ರೆ ಸಾಕು, ಅವಳು ಕೆಲಸ ಮಾಡೋದೇನು ಬೇಡ ಫ್ರೆಂಡ್ಸ್. ಅವಳು ದೊಡ್ಡವಳಾಗೋವರೆಗೂ ಕೆಲಸನೇ ಮಾಡೋದು ಬೇಡ, ಆರಾಮ್ಸಾಗಿ ನಾನೇ ಕೆಲಸ ಮಾಡ್ಕೊಂಡಿದ್ದು, ನಂದೇನು ಕೆಲಸ ಇದೆ ಅದೆಲ್ಲ ಮಾಡ್ಕೊಳ್ತಾ ಹೋಗ್ತೀನಿ. ಚೆನ್ನಾಗಿ ಓದ್ಕೊಂಡ್ರೆ ಸಾಕು ಅಲ್ವಾ ನಮ್ಮ? ನನ್ನ ಪಕ್ಕದಲ್ಲೇ ಇದ್ದಾಳೆ ಫ್ರೆಂಡ್ಸ್, ಅದಕ್ಕೆ ಚೆನ್ನಾಗಿ ಓದ್ತೀಯನಮ್ಮ? ಹ್ಞೂ ಅನ್ನು. ಹ್ಞೂ, ಚೆನ್ನಾಗಿ ಓದಬೇಕು ಫ್ರೆಂಡ್ಸ್, ಅದೊಂದೇ ಅಲ್ವಾ ಆಸೆ. ಚೆನ್ನಾಗಿ ಓದ್ಕೊಂಡ್ರೆ ನಮ್ಮ ಮಕ್ಕಳು ಸಹಿತ ಎಲ್ಲರ ಥರ ಮುಂದೆ ಒಂಥರ ಚೆನ್ನಾಗಿ ಒಂದೊಳ್ಳೆ ಉದ್ಯೋಗ ಪಡ್ಕೊಳ್ಬೇಕು ಅನ್ನೋದೊಂದೇ ಆಸೆ, ಅದು ಬಿಟ್ಟರೆ ಇನ್ನೇನಿಲ್ಲ. ಬನ್ನಿ ಇವಾಗ ಚಪಾತಿ ಎಲ್ಲ ಸುಡ್ತಾ ಇದ್ದೀವಿ ನೋಡಿ. ಅವಳದೊಂದು ಲಾಸ್ಟ್ ಇತ್ತು, ಅದನ್ನು ಸುಟ್ಟು ಕೊಡ್ತಾ ಇದ್ದೀವಿ. ಚಪಾತಿಗೆ ಪಲ್ಯ ಎಲ್ಲ ಮಕ್ಕಳಿಗೆಲ್ಲ ಹಾಕೊಟ್ಟಿದ್ದಾಯಿತು, ಅವರು ಭರ್ಜರಿಯಾಗಿ ಬ್ಯಾಟಿಂಗ್ ಎಲ್ಲ ಮಾಡಿದ್ದಾಯಿತು. ಇದು ಯಶಿಕದು ಸ್ವಲ್ಪ ಮಿಕ್ಕಿತ್ತು ಅಂತ ನಾನೇ ಒಂದೆರಡು ಚಪಾತಿ ಹಾಕೊಂಡು ಊಟಕ್ಕೆ, ನೈಟ್ ಊಟಕ್ಕೆ ಒಂದೆರಡು ಚಪಾತಿ ಸ್ವಲ್ಪ ರೈಸು ತಿನ್ಕೊಳ್ತಾ ಇದ್ದೀನಿ. ಅದ್ರ ಮಧ್ಯೆ ನಮ್ಮ ಡೋರಾ ಅವಳಿಗೊಂಚೂರು ಚಪಾತಿ ಚಿಪ್ಪೋದಕ್ಕೆ ಕೊಟ್ಟಿದ್ದೀನಿ, ಜಾಸ್ತಿ ಏನು ಕೊಟ್ಟಿಲ್ಲ. ಡೋರಾಗೆ ಚಪಾತಿ ಕೊಡ್ತೀರಾ ಇಲ್ವಾ ಅಂತ ಕೇಳ್ತಾ ಇದ್ವಿ. ಹೌದು, ಸ್ವಲ್ಪ ಸ್ವಲ್ಪ ಚೀಪೋದಕ್ಕೆ ಕೊಡ್ತೀವಿ, ಮಕ್ಕಳು ಗಂಟ್ಲಿಗೆ ಸಿಕ್ಕಾಕೊಂಡ್ಬಿಡುತ್ತೆ, ಅವಾಗವಾಗ ನೋಡ್ಕೊಳ್ತಾ ಇರಿ. ಮತ್ತು ನಾನಿಲ್ಲಿ ಸ್ವಲ್ಪ ಅವಳಿಗೆ ಅವಾಗವಾಗ ನೀರು ಸಹಿತ ಕುಡಿಸ್ತಾ ಇರ್ತೀನಿ, ಗಂಟ್ಲಿಗೆ ಎಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ ಅಂತ. ಸ್ವಲ್ಪ ಸ್ವಲ್ಪನೇ ಕಚ್ಚಿ ಕಚ್ಚಿ ತಿಂತಾಳೆ ಫ್ರೆಂಡ್ಸ್. ಆ ಬೋರ್ಡಲ್ಲೇ ಕಚ್ಚಿ ಕಚ್ಚಿ ತಿಂತಾ ಇದ್ದಾಳೆ ಅವಳು. ನೋಡಿ, ಅವಳು ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಅವಳು ಏನಾದ್ರು ತಿನ್ಬೇಕಾದ್ರೆ ಏನಾರು ಆಟ ಆಡೋದು, ತುಂಬ ಚೆನ್ನಾಗಿ ಕ್ಯೂಟಾಗಿ ಆಟ ಆಡ್ತಿರ್ತಾಳೆ. ನೋಡೋದಕ್ಕೆ ಸ್ವಲ್ಪ ನನಗೆ ಖುಷಿ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಅದರಲ್ಲೂ ನೀವಂತೂ ತುಂಬ ಖುಷಿ ಪಡ್ತೀರಾ, ಅಯ್ಯೋ ಡೋರಾ ಕ್ಯೂಟಾಗಿ ಆಟ ಆಡ್ತಿರ್ತಾಳೆ ಅಂತ. ಎಲ್ಲ ಮಕ್ಕಳು ಹಾಗೆ, ನಮ್ಮ ಮಗಳು ಅಂತ ಹೇಳ್ತಾ ಇಲ್ಲ, ಎಲ್ಲ ಮಕ್ಕಳು ಈ ವಯಸ್ಸಲ್ಲಿ ಒಂಥರ ಕ್ಯೂಟಾಗಿ ಆಟ ಆಡ್ತಿರ್ತಾರೆ. ನೋಡಿ ಹೆಂಗೆ ಆಟ ಆಡ್ತಿದ್ದಾಳೆ ಅಂತ. ಮುಂದಕ್ಕೆ ಬರೋ ಥರ ಮಾಡ್ತಾಳೆ ಫ್ರೆಂಡ್ಸ್, ಎಲ್ಲಿ ಬಿದ್ದೋಗ್ತಾಳೆ ಅಂತ. ನಾನು ಅದಕ್ಕೆ ಯಾವಾಗಲೂ ಹಾಸಿಗೆ ಮೇಲೆ ಕೊಡ್ತಾ ಇರ್ತೀನಿ. ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಬಂದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಪೂಜೆ ಸ್ವಲ್ಪ ಚೆನ್ನಾಗಿ ಮಾಡಿದ್ದೀನಿ. ಪ್ರಸಾದಕ್ಕೆ ಬಂದು ಅವಲಕ್ಕಿ, ಮೊಸರು ಮತ್ತು ಬೆಲ್ಲ ಹಾಕಿದೆ. ಇನ್ನೊಂದು ಪ್ರಸಾದಕ್ಕೆ ಬಂದು ಸಿಹಿ ಪೊಂಗಲ್ ಮಾಡಿದ್ದೀನಿ. ಸಿಹಿ ಪೊಂಗಲ್ ಮಾಡಬೇಕು ಅಂತ ಅನ್ನಿಸ್ತು. ಸ್ಯಾಟರ್ಡೆ ಸ್ಯಾಟರ್ಡೆ ನಾವು ಏನಾದರೂ ಒಂದು ಪಾಯಸ ಆಗಿರ್ಬೋದು, ಸಿಹಿ ಪೊಂಗಲ್ ಆ ರೀತಿಯಾಗಿ ಮಾಡ್ತಿರ್ತೀವಿ. ನಾಳೆಗೆ ಸಂಡೇಗೆ ಸ್ವಲ್ಪ ಇಲ್ಲಿ ನಾನು ಪಡ್ ಮಾಡೋಣ ಅಂತ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ನೆನೆಸ್ಬೇಕು.
ನಾನು ಪಡ್ಡು ಮಾಡೋದಕ್ಕೆ ಅಕ್ಕಿ ಮತ್ತು ಸ್ವಲ್ಪ ಉದ್ದಿನ ಕಾಳು ಹಾಕ್ತೀನಿ, ಕಡಲೆಬೇಳೆ ಹಾಕ್ತೀನಿ, ಮೆಂತ್ಯಕಾಳು ಹಾಕ್ತೀನಿ. ಲಾಸ್ಟಿಗೆ ಸ್ವಲ್ಪ ರೈಸನ್ನು ಬಿಸಿ ರೈಸ್ ಮಾಡಿ ನಾವು ಮಿಷಿನ್ ಕೊಟ್ಟು ಕಳಿಸ್ತೀವಿ. ನಾವು ಮಿಕ್ಸಿ ಜಾರಲ್ಲಿ ಏನು ರುಬ್ಬೋದಿಲ್ಲ, ಜಾಸ್ತಿ ಮಿಕ್ಸಿ ಎಲ್ಲ ಕೆಟ್ಟೋಗ್ಬಿಡುತ್ತೆ ಅಂತ ಮಿಕ್ಸಿಲೇನು ರುಬ್ಬೋದಕ್ಕೆ ಹೋಗೋದಿಲ್ಲ. ಮಿಷಿನ್ಗೆ ಕೊಟ್ಟು ಕಳಿಸೋದ್ರಿಂದ ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ಅನ್ನನ ಹಾಕಿ ಕೊಟ್ಟು ಕಳಿಸ್ತೀನಿ. ಅಕ್ಕಿ ಎಲ್ಲ ಪಡ್ಡಿಗೆ ನೆನೆಸಿ ಇಲ್ಲಿ ಸಿಹಿ ಪೊಂಗಲು ಖಾರ ಪೊಂಗಲು ಎರಡು ಸಹಿತ ಮಾಡ್ಕೊಂಡಿದ್ದಾಯಿತು. ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ, ಮಧ್ಯಾಹ್ನಕ್ಕೆ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸಿಗೂ ಆಗುತ್ತೆ ಅಂತ ಎರಡು ಸಹಿತ ಜಾಸ್ತಿ ಮಾಡ್ಕೊಂಡಿದ್ದಾಯಿತು. ಎರಡು ಭರ್ಜರಿಯಾಗಿ ತುಂಬ ಟೇಸ್ಟಿಯಾಗಿತ್ತು. ಮಕ್ಕಳು ತುಂಬ ಅಂದರೆ ತುಂಬ ಚೆನ್ನಾಗಿ ತಿಂದರು. ಈವ್ನಿಂಗ್ ಆಗ್ತಿದ್ದಂಗೆ ಸ್ವಲ್ಪ ಮಳೆ ನೋಡಿ ಹೇಗೆ ಬರ್ತಾ ಇದೆ ಅಂತ. ಇವಾಗ ಸ್ವಲ್ಪ ಬರ್ತಾ ಇದೆಯಾ, ಆಮೇಲೆ ಬರ್ತಾ ಬರ್ತಾ ಜೋರು ಮಳೆ ಬಂತು, ಗುಡುಗು ಮಿಂಚು, ಯಪ್ಪ ತಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ನಮ್ಮ ಮನೆ ಒಳಗೆ ಸ್ವಲ್ಪ ಇರೋದಕ್ಕೆ ಬೇಜಾರಾಗ್ತಾಯಿತ್ತು. ಪಾಪ ಹೊರಗಡೆ ಗಾರೆ ಕೆಲಸ ಮಾಡೋರು, ಹೊರಗಡೆ ಯಾವುದೇ ಕೆಲಸ ಮಾಡ್ತಿರೋರು ಎಷ್ಟು ಭಯದಿಂದ ಕೆಲಸ ಮಾಡ್ತಾರೆ ಅಂತಂದರೆ ಭಯ ಆಗುತ್ತೆ. ಎಷ್ಟೋ ಜನ ಸಿಡ್ಲು ಬಡ್ದು ಸತ್ತೋಗಿರೋರು ಸಹಿತ ಇದ್ದಾರೆ. ಅದಂತೂ ಆಗಬಾರ್ದು, ಭಯ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಬನ್ನಿ, ಇವಾಗ ಜೋರು ಮಳೆ ಅಂದರೆ ಜೋರು ಮಳೆ ಬರ್ತಾ ಇದೆ. ಇವಾಗ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. ಹಾಗೆ ನೋಡ್ತಾ ನೋಡ್ತಾ ಜೋರು ಮಳೆ ಬರ್ತು. ಸ್ವಲ್ಪ ವಿಡಿಯೋವನ್ನು ಸಹಿತ ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೀನಿ. ಆ ಮಳೆಯಲ್ಲೇ, ಜೋರು ಮಳೆಯಲ್ಲೇ ನನಗೆ ಗುಡುಗು ಮಳೆ ಬರ್ತಾ ಇತ್ತಲ್ವ, ಭಯ ಆಗ್ತಾಯಿತ್ತು. ನಾನು ವಿಡಿಯೋ ತೆಗಿಬೇಕಾದ್ರೆ ಅದು ಯಾವುದೇ ರೀತಿಯಾಗಿ ಬರ್ತಾ ಇರಲಿಲ್ಲ. ಆಮೇಲೆ ಜಾಸ್ತಿ ಗುಡುಗು ಸಿಡ್ಲು ಅದೆಲ್ಲ ಬರ್ತಾಯಿತ್ತು. ಬಾಗ್ಲು ಹಾಕ್ಕೊಂಡು ಮನೇಲಿ ಬೇರೆ ಕರೆಂಟ್ ಹೋಗಿತ್ತಾ, ಬಾಗ್ಲು ಹಾಕ್ಕೊಂಡು ಸುಮ್ಮನೆ ಮಕ್ಳ ಜೊತೆ ಆಟ ಆಡ್ತಾಯಿದ್ದೆ. ಈವ್ನಿಂಗ್ ಸ್ವಲ್ಪ ಚಳಿ ಆಗ್ತಿತ್ತು ಅಂತ ನಾನು ಫಿಲ್ಟರ್ ಕಾಫಿ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಸನ್ರೈಸ್ ಕಾಫಿ ಪುಡಿ ಹಾಕ್ಕೊಂಡು ಫಿಲ್ಟರ್ ಕಾಫಿ ಮಾಡಿಕೊಂಡೆ. ನನಗೆ ಯಾವುದೇ ಬಿಸ್ಕೆಟ್ ತಿಂದರೂ ಇಷ್ಟ ಆಗೋದಿಲ್ಲ, ಕಾಫಿ ಜೊತೆಗೆ ಡ್ರೈ ಫ್ರೂಟ್ಸ್ ಬಿಸ್ಕೆಟ್ ಅಂದರೆ ತುಂಬ ಇಷ್ಟ ಆಗುತ್ತೆ. ನೀವು ನೋಡಿರ್ತೀರ, ಡಿಮಾರ್ಟಲ್ಲಿ ಡ್ರೈ ಫ್ರೂಟ್ಸ್ ಬಿಸ್ಕೆಟ್ ತಂದೇ ತರ್ತೀವಿ ಮಂತ್ಲಿ ಮಂತ್ಲಿ. ನನಗೆ ಕಂಪಲ್ಸರಿಯಾಗಿ ಡ್ರೈ ಫ್ರೂಟ್ಸ್ ಬಿಸ್ಕೆಟ್ ಇಷ್ಟ ಆಗುತ್ತೆ. ನಮ್ಮ ಯಶಿಕಾಗೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್, ಯಶಿಕಾ ತಿನ್ನೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ತಿನ್ಕೊಂಡ್ಬಿಡ್ತೀನಿ. ರಂಗಂಗೂ ತುಂಬ ಇಷ್ಟ ಡ್ರೈ ಫ್ರೂಟ್ಸ್ ಬಿಸ್ಕೆಟ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ಈವ್ನಿಂಗಿಗೆ ಮಕ್ಕಳು ಮಂಡಕ್ಕಿ ಪುರಿ ಚರ್ಮುರಿ ಮಾಡಿಕೊಡಿ ಅಂತ ಕೇಳಿದರು. ನಾನು ಸ್ವಲ್ಪ ಚರ್ಮುರಿ ಮಾಡಿಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಎಲ್ಲ ಫ್ರೈ ಮಾಡಿ ಒಂಥರ ಮಸಾಲೆ ಕಡಲೆ ಬೀಜ ಮಾಡಿದ್ದೆ, ಅದೆಲ್ಲ ಮಾಡಿ ಕೊಡ್ತಾ ಇದ್ದೀನಿ. ಮಂಡಕ್ಕಿ ಅಮ್ಮ ಊರಿಂದ ತಂದಿದ್ರು, ಒಂದು ವಾರ ಆಯಿತು. ಓಕೆ ಫ್ರೆಂಡ್ಸ್, ಇಷ್ಟ ಇವತ್ತಿನ ವಿಡಿಯೋ ತುಂಬ ಸಿಂಪಲ್ಲಾಗಿತ್ತು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಕಲಿಯೋದಕ್ಕೆ, ನನ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ಜಾಯ್ನ್ ಆಗಿ ಅಂತ ಕೇಳ್ಕೊತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.